ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅತ್ತರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಭಾರತದ ಸಂವಿಧಾನದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಮುಖ್ಯಮಂತ್ರಿಗಳ ಅಧಿಕಾರಾವಧಿ ಎಷ್ಟು ವರ್ಷಗಳು? ಸರಿಯಾದ ಉತ್ತರ ಐದು ವರ್ಷಗಳು. ಐದು ವರ್ಷಗಳು ಅಂದ್ರೆ ವಿಧಾನಸಭೆಯಲ್ಲಿ ಬಹುಮತ ಇರುವವರೆಗೆ. ನೋಡಿ, ಮುಖ್ಯಮಂತ್ರಿಗಳ ಅಧಿಕಾರಾವಧಿಯನ್ನ ನಾವು ಐದು ವರ್ಷಗಳಂತ ಸಂವಿಧಾನ ಮಾಡಲಾಗಿದೆ. ಆದ್ರೆ ವಿಧಾನಸಭೆಯಲ್ಲಿ ಎಷ್ಟು ವರ್ಷಗಳವರೆಗೆ ಬಹುಮತ ಹೊಂದಿರ್ತಾರೆ ಅಷ್ಟರವರೆಗೆ ಅವರು ಮುಂದುವರಿಯೋದಕ್ಕೋಸ್ಕರ ಅವಕಾಶ ಕಲ್ಪಿಸಲಾಗಿದೆ. ಎರಡನೇ ಪ್ರಶ್ನೆ, ಮುಖ್ಯಮಂತ್ರಿ ಮತ್ತು ಮಂತ್ರಿಗಳು ರಾಜೀನಾಮೆ ಪತ್ರವನ್ನು ಯಾರಿಗೆ ನೀಡುತ್ತಾರೆ? ಸರಿಯಾದ ಉತ್ತರ ರಾಜ್ಯಪಾಲರು, ರಾಜ್ಯಪಾಲರಿಗೆ ನೀಡುತ್ತಾರೆ. ನಂತರ ಮೂರನೇ ಪ್ರಶ್ನೆ, ರಾಜ್ಯ ಮಂತ್ರಿಮಂಡಲವು ಸಾಮೂಹಿಕವಾಗಿ ಯಾರಿಗೆ ಹೊಣೆಯಾಗಿರುತ್ತದೆ? ಸರಿಯಾದ ಉತ್ತರ ವಿಧಾನಸಭೆ, ವಿಧಾನಸಭೆಗೆ ಹೊಣೆಯಾಗಿರುತ್ತದೆ. ನಂತರ ಎಕ್ಸಲೆಂಟ್ ಇತಿಹಾಸ ವಿದ್ಯಾರ್ಥಿಗಳೇ, ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ, ಎಲ್ಲ ಅಪ್ಡೇಟ್ ಅನ್ನ ಒಳಗೊಂಡಿರುವಂತಹ ಪುಸ್ತಕ, ಎಲ್ಲ ನೋಟಿಫಿಕೇಶನ್ ಸೂಕ್ತವಾಗಿರುವಂತಹ ಪುಸ್ತಕ, ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ಸಾಧನಾ ಅಕಾಡೆಮಿ ಆಗಿರ್ಬೋದು, Abhinava, R S World, K P S C one ಎಲ್ಲ ಕಡೆ ಸಿಗ್ತೈತೆ. ರಾಜ್ಯದ ಎಲ್ಲ ಪ್ರಮುಖ ಪುಸ್ತಕ ಮಳಿಗೆಗಳು ದೊರೆಯುತ್ತೆ. ನೀವು ಕೊಂಡು ಅಧ್ಯಯನ ಮಾಡಿ. ಉತ್ತಮ ಪುಸ್ತಕ, ಉತ್ತಮ ಸ್ನೇಹಿತ, ನಮ್ಮ ಜೀವನವನ್ನು ರೂಪಿಸುವಂತ ಎರಡು ಉತ್ತಮವಾದಂತಹ ಉದಾಹರಣೆಗಳು ವಿದ್ಯಾರ್ಥಿಗಳೇ. ನಂತರ ನಾಲ್ಕನೇ ಪ್ರಶ್ನೆ, ರಾಜ್ಯದ ಮಂತ್ರಿಗಳು ವೈಯಕ್ತಿಕವಾಗಿ ಯಾರಿಗೆ ಹೊಣೆಯಾಗಿರುತ್ತಾರೆ? ಸರಿಯಾದ ಉತ್ತರ ರಾಜ್ಯಪಾಲರಿಗೆ, ರಾಜ್ಯಪಾಲರಿಗೆ. ಐದನೇ ಪ್ರಶ್ನೆ, ರಾಜ್ಯ ಯೋಜನಾ ಮಂಡಳಿಯ ಮುಖ್ಯಸ್ಥರು ಯಾರು? ಸರಿಯಾದ ಉತ್ತರ ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು. ಆರನೇ ಪ್ರಶ್ನೆ, ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿಗಳು ಯಾರು? ಸರಿಯಾದ ಉತ್ತರ K C Reddy, K C Reddy ಅವರು ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿಗಳಾಗಿದ್ದಂಥವರು. ನಂತರ ಏಳನೇ ಪ್ರಶ್ನೆ, ಮುಖ್ಯಮಂತ್ರಿಗಳ ಅಧಿಕಾರ ಮತ್ತು ಕಾರ್ಯಗಳು ಯಾವುವು? ನೋಡಿ, ಸರಿಯಾದ ಉತ್ತರ ಮಂತ್ರಿಮಂಡಲದ ರಚನೆ, ಮಂತ್ರಿಗಳ ನೇಮಕ ಮತ್ತು ವಜಾ ಮಾಡುವಂಥದ್ದು, ಖಾತೆಗಳ ಹಂಚಿಕೆ ಮಾಡುವಂಥದ್ದು, ಸಚಿವ ಸಂಪುಟದ ಗಾತ್ರವನ್ನು ನಿರ್ಧಾರ ಮಾಡುವಂಥದ್ದು, ಮಂತ್ರಿಮಂಡಲದ ರಚನೆಯನ್ನ ಮಾಡುವಂಥದ್ದು, ರಾಜ್ಯ ಸರ್ಕಾರದ ನಾಯಕನಾಗಿ ಕೆಲಸ ನಿರ್ವಹಣೆ ಮಾಡ್ತಾರೆ, ವಿಧಾನಸಭೆಯ ನಾಯಕರಾಗಿರ್ತಾರೆ, ಸಚಿವ ಸಂಪುಟದ ನಾಯಕರಾಗಿರ್ತಾರೆ, ರಾಜ್ಯಪಾಲರ ಪ್ರಧಾನ ಸಲಹೆಗಾರರಾಗಿರ್ತಾರೆ, ವಿಧಾನಸಭೆ ವಿಸರ್ಜಿಸುವಂತೆ ಸಲಹೆ ನೀಡುವಂತ ಅಧಿಕಾರ, ಇವೆಲ್ಲವೂ ಮುಖ್ಯಮಂತ್ರಿಗಳ ಅಧಿಕಾರ ಮತ್ತು ಕಾರ್ಯಗಳು. ನೋಡಿ, ಮಂತ್ರಿಮಂಡಲದ ರಚನೆ, ಮಂತ್ರಿಮಂಡಲದ ನೇಮಕ ಮತ್ತು ವಜಾ, ಖಾತೆಗಳ ಹಂಚಿಕೆ, ಸಚಿವ ಸಂಪುಟದ ಗಾತ್ರ ನಿರ್ಧಾರ, ಮಂತ್ರಿಮಂಡಲದ ಪುನರಚನೆ, ರಾಜ್ಯ ಸರ್ಕಾರದ ನಾಯಕ, ವಿಧಾನಸಭೆಯ ನಾಯಕ, ಸಚಿವ ಸಂಪುಟದ ನಾಯಕ, ರಾಜ್ಯಪಾಲರ ಪ್ರಧಾನ ಸಲಹೆಗಾರ, ವಿಧಾನಸಭೆ ವಿಸರ್ಜನೆ ಮಾಡುವಂತ ಸಲಹೆ ನೀಡುವಂತ ಅಧಿಕಾರ ಎಲ್ಲ ಈ ನಮ್ಮ ಮುಖ್ಯಮಂತ್ರಿಗಳಿಗೆ ಸೇರಿರುತ್ತದೆ. ನಂತರ ಹತ್ತನೇ ಪ್ರಶ್ನೆ, ಕರ್ನಾಟಕದ ಪ್ರಥಮ ಚುನಾಯಿತ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಕೆಂಗಲ್ ಹನುಮಂತಯ್ಯ, ಕೆಂಗಲ್ ಹನುಮಂತಯ್ಯನವರು. ಹನ್ನೊಂದನೇ ಪ್ರಶ್ನೆ, ಏಕೀಕರಣದ ನಂತರ ವಿಶಾಲ ಮೈಸೂರಿನ ಪ್ರಥಮ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಎಸ್ ನಿಜಲಿಂಗಪ್ಪ, ಎಸ್ ನಿಜಲಿಂಗಪ್ಪನವರು.
ಹನ್ನೆರಡನೇ ಪ್ರಶ್ನೆ, ಕರ್ನಾಟಕ ಎಂದು ನಾಮಕರಣಗೊಂಡಾಗ ಇದ್ದ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಡಿ ದೇವರಾಜ ಅರಸು. ಆಗ ಡಿ ದೇವರಾಜ ಅರಸುರವರು ಹಂಪೆಯಲ್ಲಿ ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ಕರ್ನಾಟಕ ಅಂತ ಮರುನಾಮಕರಣ ಮಾಡಿ ಘೋಷಣೆ ಮಾಡ್ತಾರೆ. ಹದಿಮೂರನೇ ಪ್ರಶ್ನೆ, ಕರ್ನಾಟಕದ ಮೊದಲ ಕಾಂಗ್ರೆಸ್ಸೇತರ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ರಾಮಕೃಷ್ಣ ಹೆಗಡೆ. ರಾಮಕೃಷ್ಣ ಹೆಗಡೆ. ಹದಿನಾಲ್ಕನೇ ಪ್ರಶ್ನೆ, ಕರ್ನಾಟಕ ವಿಧಾನ ಪರಿಷತ್ತಿನಿಂದ ಆಯ್ಕೆಯಾದ ಪ್ರಥಮ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ D V Sadananda Gowda. D V Sadananda ಗೌಡ್ರು. ಹದಿನೈದನೇ ಪ್ರಶ್ನೆ, ಭಾರತದ ಪ್ರಥಮ ಮಹಿಳಾ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಸುಚೇತಾ ಕೃಪಲಾನಿ. ಸುಚೇತಾ ಕೃಪಲಾನಿಯವರು ಉತ್ತರ ಪ್ರದೇಶದವರು. ನಂತರ ಹದಿನಾರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಎರಡು ಮತ್ತು ಎರಡಕ್ಕಿಂತ ಹೆಚ್ಚು ಬಾರಿ ಮುಖ್ಯಮಂತ್ರಿಯಾದವರು ಯಾರು? ಸರಿಯಾದ ಉತ್ತರ ಎಸ್ ನಿಜಲಿಂಗಪ್ಪ ಎರಡು ಬಾರಿ. ಎಸ್ ನಿಜಲಿಂಗಪ್ಪ ಎರಡು ಬಾರಿ. ವೀರೇಂದ್ರ ಪಾಟೀಲ್ ಎರಡು ಬಾರಿ. ವೀರೇಂದ್ರ ಪಾಟೀಲ್ ಎರಡು ಬಾರಿ. ದೇವರಾಜ ಅರಸ್ ಎರಡು ಬಾರಿ. ನೋಡಿ, ದೇವರಾಜ ಅರಸ್ರವರು ಎರಡು ಬಾರಿ. H D Kumaraswamy H D Kumaraswamy ಎರಡು ಬಾರಿ ಆಗಿದ್ದಾರೆ. B S Yediyurappa B S Yediyurappa ನಾಲ್ಕು ಬಾರಿ ಆಗಿದ್ದಾರೆ. ನಮ್ಮ ಸಿದ್ದರಾಮಯ್ಯನವರು ಎರಡು ಬಾರಿ ಆಗಿದ್ದಾರೆ, ಈಗ ಎರಡನೇ ಬಾರಿ ನಡೆಸ್ತಾವ್ರೆ. ಹದಿನೇಳನೇ ಪ್ರಶ್ನೆ, ಭಾರತದಲ್ಲಿ ಒಂದು ದಿನ ಮುಖ್ಯಮಂತ್ರಿ ಆಗಿದ್ದವರು ಯಾರು? ಸರಿ ಉತ್ತರ ಶಂಕರ ಸಿಂಗ್ ವಘೇಲ. ಶಂಕರ ಸಿಂಗ್ ವಘೇಲ ಎಲ್ಲಿ? ರಾಜಸ್ಥಾನದಲ್ಲಿ ಇದು ನಡೆದಿರುವಂತಹ ಒಂದು ಘಟನೆ, ಒಂದೇ ಒಂದು ದಿನಕ್ಕೆ ಸಿಎಂ ಆಗಿರೋದು. ಹತ್ತೊಂಬತ್ತನೇ ಪ್ರಶ್ನೆ, ಸಂವಿಧಾನದ ಭಾಗ ಆರು ಯಾವುದರ ಅಂಶ ತಿಳಿಸುತ್ತೆ? ಸರಿ ಉತ್ತರ ರಾಜ್ಯ ಶಾಸಕಾಂಗ. ರಾಜ್ಯ ಶಾಸಕಾಂಗ. ಇಪ್ಪತ್ತನೇ ಪ್ರಶ್ನೆ, ರಾಜ್ಯ ಶಾಸಕಾಂಗದ ಬಗ್ಗೆ ತಿಳಿಸುವ ವಿಧಿಗಳು ಯಾವುವು? ಸರಿ ಉತ್ತರ ನೂರ ಅರವತ್ತೆಂಟರಿಂದ ಇನ್ನೂರ ಹದಿಮೂರರವರೆಗೆ ವಿಧಿಗಳು. ನೂರ ಅರವತ್ತೆಂಟರಿಂದ ಇನ್ನೂರ ಹದಿಮೂರರವರೆಗೆ ವಿಧಿಗಳು ರಾಜ್ಯ ಶಾಸಕಾಂಗ ತಿಳಿಸುವ ಬಗ್ಗೆ ನಮಗೆ ಇತಿಹಾಸ ತಿಳಿಸ್ತದೆ ಅಂತ ಹೇಳ್ತಾ ನೋಡಿ ವಿದ್ಯಾರ್ಥಿಗಳೇ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. Thank you, thank you, thank you.